ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ಹೋರಾಟದಲ್ಲಿ ವೀರಶೈವ ಲಿಂಗಾಯತರ ಮೇಲೆ ನಡೆದಂತಹ ಲಾಠಿ ಪ್ರಹಾರವನ್ನು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ತೀವ್ರವಾಗಿ ಖಂಡಿಸಿದ್ದಾರೆ. ನಡೆದಂತಹ ಘಟನೆಯನ್ನು ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ಆರ್ಎಸ್ಎಸ್ ಮೇಲೆಗೂಬೆ ಕೂರಿಸುತ್ತಿರುವುದನ್ನು ನೋಡಿದರೆ ಹೋರಾಟ ಹತ್ತಿಕ್ಕಲು ಕಾಂಗ್ರೆಸ್ ಸರ್ಕಾರ ವಿಜಯಾನಂದ ಕಾಶಪ್ಪನವರ್ ಕಡೆಯಿಂದಲೇ ಮಾಡಿರಬಹುದು ಎಂಬ ಸಂಶಯ ಬರುತ್ತಿದೆ ಎಂದು ಮಾತನಾಡಿದರು. ಸಮೀರ್ ಪಿಳಗಿ, ಸನಾ ಸುದ್ದಿವಾಹಿನಿ, ಬಾಗಲಕೋಟ.
ಈ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ವೀರಶೈವ ಲಿಂಗಾಯತ ಪಂಚಮಸಾಲಿ ಹೋರಾಟದಲ್ಲಿ ಆ ಹೋರಾಟ ನಿರತ ಜನರ ಮೇಲೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಲಾಠಿ ಪ್ರಹಾರ ಮಾಡಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ಯಾವತ್ತೂ ಕೂಡ ಎಲ್ಲ ಸಮಾಜದವರಿಗೆ ತಮ್ಮ ಹಕ್ಕನ್ನು ಮಂಡಿಸ್ತಕ್ಕಂಥ, ಹೋರಾಟವನ್ನು ಮಾಡ್ತಕ್ಕಂಥ ಹಕ್ಕನ್ನು ಸಂವಿಧಾನದಲ್ಲೇ ಕೊಟ್ಟಿದೆ. ಮಾತೆತ್ತಿದ್ರೆ ಕಾಂಗ್ರೆಸ್ನವರು ಸಂವಿಧಾನದ ಬುಕ್ ಹಿಡ್ಕೊಂಡು ಓಡಾಡ್ತಾರೆ. ಸಂವಿಧಾನದಲ್ಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲೇ ಎಲ್ಲರಿಗೂ ಎಲ್ಲರಿಗೂ ಕೂಡ ಹಕ್ಕಿದೆ. ತಮ್ಮ ತಮ್ಮ ಏನು ಬೇಡಿಕೆಗಳದ್ದು ಅದನ್ನು ಕೇಳತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥ ಅವ್ರ ಹಕ್ಕಿದೆ. ಹೋರಾಟ ನಿರತ ಸಮುದಾಯದ ಮೇಲೆ ಲಾಠಿ ಪ್ರಹಾರ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಉಗ್ರ ರೀತಿಯಲ್ಲಿ ಲಾಠಿ ಪ್ರಹಾರ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ತಲೆಗೆ ಹೊಡೆದು, ಕೈಗೆ ಹೊಡೆದು, ಕೈ ಮುರಿದು ದುರಂತ ಆಗಿರತಕ್ಕಂಥದ್ದು. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಸದನದಲ್ಲಿ ವಿಜಯಾನಂದ ಕಾಶಪ್, ಈ ಹುನಗುಂದ ಮತಕ್ಷೇತ್ರದ ಶಾಸಕ, ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಅಭಿಪ್ರಾಯನೇ ಮಂಡಿಸಲಿ. ಇದು ಬಿ ಜೆ ಪಿ ಪ್ರಾಯೋಜಿತ ಮತ್ತು ಆರ್ ಎಸ್ ನವರು ಕಲ್ಲು ತೂರಾಟ ಮಾಡಿದ್ದಾರೆ ಅಂಥೇಳಿ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಖಂಡಿಸ್ತಾನೆ. ಆರ್ ಎಸ್ ಎಸ್ನವರು ಕಲ್ಲು ತೂರಾಟ ಮಾಡ್ತಕ್ಕಂಥವ್ರಲ್ಲ. ಇವತ್ತು ಏನೇ ಎಂಥ ಸಂದರ್ಭದಲ್ಲಿಯೂ ಕೂಡ ಯಾವುದೇ ಸಂಕಷ್ಟಗಳಲ್ಲಿ ಪ್ರಥಮದಲ್ಲಿ ನಿಲ್ತಕ್ಕಂಥವ್ರು ಆರ್ ಎಸ್ ಎಸ್ನವರು. ಪ್ರವಾಹ ಬರಲಿ, ಇನ್ನಿತರ ಸಂದರ್ಭದಲ್ಲಿ ಮಳೆ ಬಂದು ಪ್ರವಾಹ ಬಂದಾಗ ಏನು ಜನ ಸಂಕಷ್ಟಕ್ಕೀಡಾಗಿರ್ತಾರೆ, ಆ ಸಂದರ್ಭದಲ್ಲಿ ಸಹಾಯಕ್ಕೆ ಹೋಗ್ತಕ್ಕಂಥವ್ರು, ಅಪಘಾತ ಈಡಾದಾಗ ಆ ಸಂದರ್ಭದಲ್ಲಿ ಸಹಾಯಕ್ಕೆ ಹೋಗ್ತಕ್ಕಂಥವ್ರು ಆರ್ ಎಸ್ ಎಸ್ನವರು. ಅಂಥ ಒಂದು ಸಂಸ್ಕೃತಿ ಇವತ್ತು ನಮ್ಮ ಆರ್ ಎಸ್ ಎಸ್ ಇರೋದ್ರಿಂದ ನಾ ನಮ್ಮ ಆರ್ ಎಸ್ ಎಸ್ನವರು ಆ ರೀತಿ ಮಾಡೋದಿಲ್ಲ. ಅದು ಏನಿದ್ರು ನೀವು ಪ್ರಾಯೋಜಿತ ಅದು ಕಲ್ಲು ತೂರಾಟ ಇರ್ಬೋದು ಅಂತ ನನಗೆ ಇವತ್ತು ಅನುಮಾನ ಆಗ್ತಾ ಇದೆ. ಆದ್ದರಿಂದ ಹೋರಾಟ ನೀನು ಅದನ್ನು ಕ್ಷಮೆ ಕೇಳಬೇಕು. ಆರ್ ಎಸ್ ಎಸ್ನವ್ರನ್ನ ವಿಜಯಾನಂದ ಕಾಶಪ್ಪನವರು ಕ್ಷಮೆ ಕೇಳಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡ್ತಾನೆ. ಅವರ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ.
ಅಲ್ಲಿ ಸಂಬಂಧವಿಲ್ಲದವ್ರನ್ನ ಈ ಪ್ರಕರಣ ಅದರಲ್ಲಿ ಎಳೆದು ತಂದು
ಸುಮ್ಮನೆ ಅಲ್ಲಲ್ಲ, ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಕ್ಕೆ, ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಕ್ಕೆ ಇನ್ನೊಬ್ಬರ ಮೇಲೆ ಗೂಬೆ ಕೊಡ್ಸಕ್ಕೆ ಅಂತ ಕೆಲಸವನ್ನ.
ತನ್ನ ಮೇಲೆ ಜವಾಬ್ದಾರಿಯನ್ನು ಉಣಿಸ್ಕೊಳ್ಳೋದಕ್ಕೆ ಮತ್ತು ಇನ್ನೊಬ್ಬರ ಮೇಲೆ ಗೂಬೆ ಕೂಡ್ಸೋ ಕೆಲಸ. ಹ್ಮ್
ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಹೋರಾಟದಲ್ಲಿ ಒಂದು ಮುಂಚೂಣಿ ರಾಜಾರೋಷವಾಗಿ
ಅಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಮುಂಚೂಣಿ, ಈಗ ಅವ್ರ ಸರ್ಕಾರ ಇದ್ದಾಗ ಸ್ತಬ್ಧ. ಇಂಥ ಒಂದು ನೀತಿ. ಅದರಿಂದ ಅವ್ರದ್ದು ಏನೋ ನೀತಿ ಇರಲ್ಲ, ನಮ್ಗೇನೋ ಸಂಬಂಧ ಇಲ್ಲ. ಅವ್ರ ಹೋರಾಟ ಅವರಿಂದ ಅವ್ರು ಮಾಡ್ಲಿ, ಅದಕ್ಕೆ ನಮ್ದೇನಿದೆಯಲ್ಲ. ಆದ್ರೆ ನೀವು ಹೇಳಿಕೆ ಕೊಟ್ಟಿದ್ರೆ ಅದನ್ನ ಖಂಡಿಸ್ತಾನೆ, ಲಾಠಿ ಚಾರ್ಜನ್ನು ಕೂಡ ಖಂಡಿಸ್ತಾನೆ.
ಸಿ ಎಂ ಅವರು ಇದು ಬೇಡಿಕೆನೇ ಒಂದ್ ರೀತಿ ಅಸಂವಿಧಾನಿಕ ಅಂತ ಹೇಳುವಂತದ್ದು ಎಷ್ಟು ಮಟ್ಟಿಗೆ ಸರ್? ಅದು ಆಗುತ್ತೆ ಬಿಡುತ್ತೆ ಅನ್ನೋದು ಸೆಕೆಂಡರಿ.
ಅಸಂವಿಧಾನಿಕ ಅಸಂವಿಧಾನಿಕ ಹೋರಾಟದಲ್ಲಿ ಭಾಗಿಯಾದವರು ಯಾರ್ಯಾರಿಲ್ಲ? ನಿಮ್ಮ ಸಚಿವರೇ ಇದ್ದಾರೆ, ನಿಮ್ಮ ಶಾಸಕರೇ ಇದ್ದಾರೆ, ಅವ್ರನ್ನ ತೆಗೆದಾಕ್ತೀರಾ? ಅವ್ರನ್ನ ತೆಗೆದಾಕ್ತಾರೆ ಇವರು ಅಸಂವಿಧಾನಿಕ. ಅಸಂವಿಧಾನಿಕ ಹೆಂಗಾಗುತ್ತೆ ರೀ? ನಮ್ಮ ಹಕ್ಕನ್ನು ನಾವು ಕೇಳೋಕೆ ಸಂವಿಧಾನದ ಬದ್ಧವಾಗಿರ್ತಕ್ಕಂಥ ಹಕ್ಕದು, ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹಕ್ಕು ಅಂದ್ರೆ ಯಾರು ಕೇಳಬಾರ್ದು ಅಂದಂಗೆ ಆತಲ್ಲ. ಯಾವುದು ಕೇಳಬಾರ್ದು, ಎಲ್ಲರೂ ಅವಸ ಯಾರು ಬೇಡಿಕೆ ಇಡ್ತಾರ ಅವ್ರೆಲ್ಲರೂ ಅಸಂವಿಧಾನಿಕ ಆಗಿಬಿಡ್ತಾರ. ಕೊಡ್ತಿದ್ರೆ ಕೊಡ್ತೀನಿ ಅಂತ ಹೇಳ್ಬೇಕು, ಕೊಡದೇ ಇದ್ರೆ ಕೊಡದೇ ಇಲ್ಲ ಅಂತ ನೇರವಾಗಿ ಹೇಳ್ಬಿಡಬೇಕು. ಸುಮ್ಮನೆ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮಾಡಿ ಈಗ ಮತ್ತೆ ಅವ್ರಿಗೆ ಏನಪ್ಪಾ ಅಂದ್ರೆ ಅಸಂವಿಧಾನಿಕ ನಿಮ್ಮದು ಬೇಡಿಕೆ ಅಂತ ಹೇಳ್ಕೇಸಿ ಹೇಳಿಕೆ ಕೊಡ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶೋಭೆ ತರುವಂಥದ್ದಲ್ಲ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳಿಕ್.